Hi friends, welcome to unboxing Kannada. Online scam. ನಾನು ಆನ್ಲೈನ್ ಸ್ಕ್ಯಾಮ್ನ ಬಗ್ಗೆ ಈ ಹಿಂದೆ 2 ವಿಡಿಯೋಗಳನ್ನು ಮಾಡಿದ್ದೆ. ಅದರಲ್ಲಿ RPC ಅಂತ ಹೇಳುವಂತಹ ಒಂದು ಕಂಪನಿ ಹಲವರಿಗೆ ಪಂಗನಾಮ ಹಾಕಿ ಹೋಗಿರುವಂಥದ್ದನ್ನು ನಾನು 3-4 ವಿಡಿಯೋ ಸಪ್ರೇಟಾಗಿ ಮಾಡಿದ್ದೆ. ಅದರಲ್ಲಿ ಇವತ್ತಿಗೂ ಕೂಡ ದುಡ್ಡು ಕಳ್ಕೊಂಡವರು ಹಲವರಿದ್ದಾರೆ. ಈ ಆನ್ಲೈನ್ ಸ್ಕ್ಯಾಮಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಮೋಸ ಮಾಡುವವರಿರ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ನಮ್ಮ ದುಡ್ಡನ್ನು ಕೂತಲ್ಲಿಗೇನೆ ಜಸ್ಟ್ OTP ಕೇಳಿ ನಮ್ಮ ಅಕೌಂಟನ್ನು ಖಾಲಿ ಮಾಡುವವರಿದ್ದಾರೆ. ಅಂದರೆ ಅಷ್ಟೊಂದು ಮುಂದುವರೆದಿದ್ದಾರೆ ಜನರು. ನಾವು ಮಾತ್ರ ಮೋಸ ಹೋಗ್ತಾನೆ ಇದ್ದೀವಿ. ನಾವು ಯಾಕಂದರೆ ಈ ಬಾವಿಯೊಳಗಿನ ಕಪ್ಪೆ ಅಂತ ಹೇಳ್ತೀವಲ್ಲ, ಆ ರೀತಿ ನಾವು ಯೋಚಿಸೋದೇ ಅಷ್ಟು ಮಾತ್ರ. ನಾವು ಅದಕ್ಕಿಂತ ಹೆಚ್ಚಾಗಿ ಆ ಕಡೆ ಹೋಗೋದೇ ಇಲ್ಲ. ಯಾಕಂದರೆ ಏನಾದರೂ ಭಯ, ರಿಸ್ಕ್ ತಗೊಳ್ಳೋಕ್ಕೂ ಭಯ, ಏನಾದರೂ ಆದರೆ ಹೇಗಾದರೂ ಮೋಸ ಹೋದರೆ ಏನು ಮಾಡೋದು ಹಾಗಂತ ಹೇಳ್ಕೊಂಡು ಕೂಡಿಟ್ಟು ಕೂಡಿಟ್ಟು ಅಕೌಂಟಲ್ಲಿ ಇಟ್ಟಂತಹ ದುಡ್ಡು ಕ್ಷಣ ಮಾತ್ರದಲ್ಲಿ ಖಾಲಿ ಆಗ್ತಾ ಇದೆ, ಯಾರ್ದೋ ಪಾಲಾಗ್ತಾ ಇದೆ. ಈ ಜಿಪುಣನ ಆಸ್ತಿ ಏನಿದೆ, ಈ ಆಸ್ತಿಗೆ 3-4 ವಾರಸುದಾರರಂತೆ. ಅವರು ಪಾಪ ದುಡಿದು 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 ಕಾಲಿಗೆ ಚಪ್ಪಲಿ ಹಾಕದೆ ಕೂಡ ದುಡಿಯೋರಿದ್ದಾರೆ. ಇನ್ನು ನಡಿಬೇಕಂದ್ರೆ ಎಲ್ಲಾದರೂ ಚಪ್ಪಲಿ ಸವೆದು ಹೋದಾಗ ಅದಕ್ಕೆ ಖರ್ಚು ಮಾಡಬೇಕಲ್ಲ, ಸುಮ್ಮನೆ ದುಡ್ಡು ತೆಗೆದಿರೋದು ಮಾತ್ರ ಅವರ ಕೆಲಸ. ಅದರಲ್ಲಿ ಒಂದು ಬೆಂಕಿಗೆ ಅಂತ ಅದರ ವಾರಿಸು, ಇನ್ನೊಂದು ಕಳ್ಳರಿಗೆ, ಇನ್ನೊಂದು ನೀರಿಗೆ, ಫ್ಲಡ್ ಏನು ಬರುತ್ತೆ ಈ ಫ್ಲಡ್ಡಿಗೆ, ಇನ್ನೊಂದು ಯಾರ್ದೋ ಪಾಲು. ಈ ರೀತಿ ಈ ಜಿಪುಣತನದಿಂದ ಕೂಡಿಟ್ಟ ಆಸ್ತಿ ಯಾರ್ದೋ ಪಾಲಾಗುವಂತಹ ಸಂಭವ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೂಡ ಆಗ್ತಾ ಇರೋದು ಅದೇ. ನಾವು ಕಷ್ಟಪಟ್ಟು ದುಡಿದು ನಾವು ಒಂದು ಲಿಮಿಟೇಷನ್ ಅಂದರೆ ಲಿಮಿಟ್ ಒಂದು ಬಾರ್ಡರ್ ಹಾಕಿ ಅದರ ಒಳಗಡೆನೆ ಜೀವಿಸ್ತಾ ಇದ್ದೀವಿ. ಇನ್ನೊಬ್ಬರಿಗೆ ತೊಂದರೆ ಮಾಡಬಾರ್ದು, ಇನ್ನೊಬ್ಬರಿಂದ ಅಂದರೆ ನಮ್ಮ ಉದ್ದೇಶ ನೇರವಾಗಿರುತ್ತೆ, ಉದ್ದೇಶ ಸರಿಯಾಗಿರುತ್ತೆ. ಆದರೆ ನಮ್ಮನ್ನು ಮೋಸ ಮಾಡುವವರ ಉದ್ದೇಶ ಫುಲ್ಲು ಉಲ್ಟಾಗಿರುತ್ತೆ. ಅವರು ಬೇಕು ಬೇಕಂತಲೇ ಹೇಳಿ ನಮ್ಮನ್ನು ಮೋಸ ಮಾಡೇ ಮಾಡ್ತಾರೆ. ನಾವು ಅವ್ರು ನಮಗೆ ಗೊತ್ತಿಲ್ಲದೆ ಅವರ ಕೈಯಿಂದ ಫುಲ್ಲು ಮೋಸ ಹೋಗಿಟ್ಟಿರ್ತೀವಿ. ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಹಲವು ರೀತಿಯಲ್ಲಿ ನಮ್ಮನ್ನು ಮೋಸ ಮಾಡುವವರು ಸಮಾಜದಲ್ಲಿ ಬದುಕ್ತಾ ಇದ್ದಾರೆ. ನಾವು ಅಂದ್ಕೊಂಡಿರ್ತೀವಿ ನಾವು ಮೋಸ ಹೋಗ್ಲಿಕ್ಕಿಲ್ಲ, ಹಾಗಿಲ್ಲ ಹೀಗಿಲ್ಲ, ನನ್ನ ದುಡ್ಡು ಸೇಫಾಗಿ ಅಕೌಂಟಲ್ಲಿದೆ, ನನ್ನ ದುಡ್ಡು ಯಾರೂ ಕದ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದನ್ನು ಮನೇಲಿಟ್ರು ಒಂದು ಲಿಮಿಟಲ್ಲಿ ಕದ್ಕೊಂಡು ಹೋಗ್ಬೋದು, ಬಟ್ ಬ್ಯಾಂಕಲ್ಲಿಟ್ಟ ದುಡ್ಡನ್ನು ಸುಲಭದಲ್ಲಿ ಹೊಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ನೀವು ಆ ರೀತಿ ಏನಾದರೂ ತೆಗೆದಿಡೋದಿದ್ರೆ, ನಿಮ್ಮಲ್ಲಿ ದುಡ್ಡು ಜಾಸ್ತಿ ಇದಂತ ಇದ್ದರೆ, ನಿಮಗೆ ಸಿಂಪಲ್ ಆಗಿರುವಂಥ ಮಾರ್ಗ ಅಂತ ಹೇಳಿದ್ರೆ ಎಲ್ಲಾದರೂ ಇನ್ವೆಸ್ಟ್ ಮಾಡಿಡಿ, ಜಮೀನು ಏನಾದರೂ ಪರ್ಚೇಸ್ ಮಾಡಿ. ಅದಲ್ಲ ಅಂದರೆ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡಿಕೊಂಡು ಲಾಕರಲ್ಲಿ ಇಟ್ಬಿಡಿ, ಸೇಫ್ ಆಗಿರುತ್ತೆ. ಅದು ಬಿಟ್ಟು ನನ್ನ ಅಕೌಂಟಲ್ಲಿ ಇಡ್ತೀನಿ, ಅಲ್ಲಿಂದ ಏನು ಸೇಫ್ ಆಗಿದೆ ಅಂತ ನಾವು ಅಂದ್ಕೊಂಡಿದ್ರೆ ಅದು ನಮ್ಮ ಮೂರ್ಖತನ. ಇಲ್ಲಾಂದರೆ ಅದಕ್ಕಿಂತಲೂ ಹೆಚ್ಚಾಗಿ ನೀವು ಮಾಡಿಟ್ಟಿರೋ ದುಡ್ಡನ್ನು ನೀವು ಅನುಭವಿಸಿ. ನಿಮ್ಮ ಮಕ್ಕಳಿಗೆ ನೀವು ಅದನ್ನು ತೆಗೆದಿಟ್ಕೊಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಕೊಡಿ. ಮಕ್ಕಳನ್ನು ಅವರಿಗೆ ಎಜುಕೇಷನ್ ಕೊಡುವಂಥದ್ದು ಅದೇ ದೊಡ್ಡ ಆಸ್ತಿ. ಆ ಎಜುಕೇಷನ್ ಕೊಟ್ಟಾಗ ಅವರಿಗೆ ಬೇಕಾದ ದುಡ್ಡನ್ನು ಅವರೇ ಸಂಪಾದಿಸ್ಕೋತಾರೆ. ನಾವು ಮಕ್ಕಳಿಗೆ ಅಂತೇಳಿ ತೆಗೆದಿಡೋದು, ನಾವು ನಾಳೆ ವೃದ್ಧಾಶ್ರಮದಲ್ಲಿ ಬದುಕೋದು ಯಾಕೆ ಬೇಕು? ಮಕ್ಕಳು ಒಂದಿಬ್ಬರು ಮಕ್ಕಳು, ಮೂವರು ಮಕ್ಕಳು ಇರ್ತಾರೆ, ಅವರು ಜಗಳ ಮಾಡ್ಕೋತಾರೆ, ನಮ್ಮನ್ನು ನೋಡಲಿಕ್ಕೂ ಗತಿ ಇಲ್ಲದೆ ವೃದ್ಧಾಶ್ರಮದಲ್ಲಿ ಹಾಕುವಂಥದ್ದು. ಇತ್ತೀಚೆಗೊಂದು ವಿಡಿಯೋದಲ್ಲಿ ನೋಡಿದ್ದೆ, 80 ಕೋಟಿಯ ಒಡೆಯ ಇವತ್ತು ವೃದ್ಧಾಶ್ರಮದಲ್ಲಿ ಇರುವಂಥದ್ದನ್ನು ಮಕ್ಕಳು ನೋಡ್ಕೊಳ್ಳಿಕ್ಕೆ ಬರೋದೇ ಇಲ್ಲ. ತಂದೆ ಮಾಡಿಟ್ಟಂತಹ ಆಸ್ತಿಯನ್ನು ಹಂಚ್ಕೊಂಡಾಗಿದೆ ಆಲ್ರೆಡಿ. ತಂದೆ ಮಾತ್ರ ಅಂದರೆ ತಂದೆ ಪ್ರೀತಿಯಿಂದ ವಿಶ್ವಾಸದಿಂದ ಮಕ್ಕಳ ಹೆಸರಿಗೆ ಬರೆದು ಕೊಟ್ಟಿರೋದು. ಆ ಬರೆದು ಕೊಟ್ಟಿರೋ ದುಡ್ಡಿಂದ ಮಕ್ಕಳು ರಾಜನಂತೆ ಮೆರೀತಾ ಇದ್ದಾರೆ, ತಂದೆ ಮಾತ್ರ ಭಿಕ್ಷುಕನಂತೆ ವೃದ್ಧಾಶ್ರಮದಲ್ಲಿ ಒದ್ದಾಡ್ತಾ ಇದ್ದಾನೆ. ಬೇಕಾ ಮಕ್ಕಳಿಗಾಗಿ ಆಸ್ತಿ ಮಾಡಿ ಇಟ್ಕೊಳ್ಳುವಂಥದ್ದು? ಯಾವ ರೀತಿ ಆಸ್ತಿ ಮಾಡಿಟ್ಟು ಕೂಡಿಟ್ರು ಕೂಡ ಮೋಸ ಹೋಗೋದು 100%. ಅದು ಮಕ್ಕಳ ರೂಪದಲ್ಲಾಗಿರ್ಬೋದು, ಕಳ್ಳರ ರೂಪದಲ್ಲಾಗಿರ್ಬೋದು, ಅಕೌಂಟಿಂದ ಯಾಮಾರಿಸೋದಲ್ಲಾಗಿರ್ಬೋದು, ಯಾವ ರೀತಿ ಕೂಡ ಆಸ್ತಿ ಮಾಡಿಟ್ರೆ 100% ಹೋಗಿ ಹೋಗುತ್ತೆ. ನಾವು ಮಾಡಿಟ್ಟಿರೋ ಆಸ್ತಿನ ನಾವು ಅನುಭವಿಸಲೇಬೇಕು. ನಿಮಗೆ ಫ್ರೀಯಾಗಿ ನಿಮಗೆ ಬೇಕಾದಷ್ಟು, ನಿಮ್ಗೆ ಏನು ತಿನ್ನಬೇಕು, ಏನು ಅನುಭವಿಸ್ಬೇಕು, ಏನು ಮಾಡಬೇಕು ಎಲ್ಲವನ್ನು ಮಾಡ್ಕೊಳ್ಳಿ. ಲಿಮಿಟ್ ಇರಲಿ, ಲಿಮಿಟ್ ಕ್ರಾಸ್ ಆಗಿ ಹೋಗ್ಬೇಕಂತ ಹೇಳೋದಲ್ಲ. ಬಟ್ ನೀವು ಮಕ್ಕಳಿಗಾಗಿ ಇರಲಿ, ನಾನು ತಿಂದರೆ ಮಕ್ಕಳಿಗೆ ಕಡಿಮೆ ಆಗುತ್ತೆ ಅಂತ ಹೇಳುವಂಥ ಇದನ್ನು ಆ ಒಂದು ಮನೋಭಾವನೆಯಿಂದ ನೀವೇನಾದರೂ ತಿನ್ನೋದೇ ಬಾಕಿ ಆದರೆ, ಇಲ್ಲಾಂದರೆ ನೀವು ಉಪಯೋಗಿಸದೆ ಬಾಕಿ ಆದರೆ ಆ ಸೊತ್ತು ನಿಮ್ಮದಾಗಿರೋದಿಲ್ಲ, ಯಾರ್ದೋ ಪರರದಾಗಿರುತ್ತೆ. ಅಂದರೆ ಆನ್ಲೈನಲ್ಲೇ ಮೋಸ ನಡೀತಾ ಇದೆ. ಇತ್ತೀಚೆಗೆ ನಾನೊಂದು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಹತ್ತಿರದ ಉಪ್ಪಿನಂಗಡಿ ಅಂತ ಹೇಳುವಂತಹ ಒಂದು ಜಾಗದಲ್ಲಿ ಕಳೆದ ತಿಂಗಳ ಹಿಂದೆ, ತುಂಬ ಟೈಮ್ ಏನಾಗಿಲ್ಲ, ಅಂದರೆ ರೀಸೆಂಟ್ ಆಗಿರುವಂತಹ ಕೆಲವೊಂದು ಉದಾಹರಣೆಗಳನ್ನ ಕೊಡ್ತಾ ಹೋಗುವಂಥದ್ದು. ತಿಂಗಳ ಹಿಂದೆ ಒಬ್ರಿಗೊಬ್ರು ಒಂದು ಕಾಲ್ ಬರುತ್ತೆ. ಕಾಲ್ ತೆಗೆದ ಕೂಡಲೇ ಅಕೌಂಟಲ್ಲಿರುವಂತಹ ದುಡ್ಡು ಸಂಪೂರ್ಣ ಮಾಯ. ಈ ಹಿಂದೆ ನಾವು ಕೇಳ್ತಾ ಇದ್ವಿ, ನಮಗೆ OTP ಬಂದರೆ OTP ಕೊಟ್ಟಾಗ ಮಾತ್ರ ನಮ್ಮ ದುಡ್ಡು ಹೋಗೋದು ಅಂತ. ಇವಾಗ ಅದಕ್ಕೂ ಕೂಡ ಅವಕಾಶ ಇಲ್ಲ. ಜಸ್ಟ್ ಒಂದು ಫ್ರಾಡ್ ಕಾಲ್ ಅಂದರೆ ಸ್ಪ್ಯಾಮ್ ಕಾಲ್ ಬರುವಂಥದ್ದು, ಆ ಕಾಲ್ ರಿಸೀವ್ ಮಾಡಿದ ಕೂಡಲೇ ನಮ್ಮ ಅಕೌಂಟಲ್ಲಿರುವಂಥ ದುಡ್ಡು ಸಂಪೂರ್ಣ ಮಾಯ. ಅಲ್ಲಿಯವರೆಗೆ online scams ಮುಂದುವರೆದಿದೆ ಅಂತ ಹೇಳಿದರೆ ಯಾವುದೇ ಸೈಬರ್ ಸೆಕ್ಯೂರಿಟಿ ಕೂಡ ಇದಕ್ಕೆ ಸಪೋರ್ಟ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ನಾವು ಹಾಕುವಂಥ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಾವು ಮೋಸ ಹೋಗುವಂಥದ್ದು. ಅದಕ್ಕಾಗಿ ಹೇಳುವಂಥದ್ದು, ನೀವು ಯಾವುದೇ ಕಾರಣಕ್ಕೂ ದುಡ್ಡು ಮಾಡಿಟ್ರೆ ಈ ರೀತಿ ತಗೊಂಡೋಗಿ ಅಕೌಂಟಲ್ಲಿ ಹಾಕಿಡೋದು, ಇಲ್ಲಾಂದರೆ ಮಕ್ಕಳಿಗಾಗಲಿ ಅಂತ ಹೇಳುವಂಥದ್ದು ವಿಚಾರದಲ್ಲಿ ತೆಗೆದಿಡೋದು ಅಲ್ಲ. ನಾನು ಹಲವಾರು ನೋಡಿದ್ದೀನಿ, ಚಪ್ಪಲಿ ಕಾಲಿಗೆ ಚಪ್ಪಲಿ ಹಾಕಿದ್ರು ಸವೆದು ಹೋಗುತ್ತೆ ಅಂತ ಹೇಳುವಂಥ ಇದರಲ್ಲಿ ಬೇಡ ಬೇಡ ಬೇಡ, ತೆಗೆದಿಡೋದು. ಮಕ್ಕಳಿಗೆ ಇರಲಿ, ಅವರು ನಡ್ಕೊಂಡು ಹೋಗ್ತಾರೆ ಕಿಲೋಮೀಟರ್ ಗಟ್ಟಲೆ. ದುಡ್ಡಿದ್ದು ಜಿಪುಣತನದಿಂದ ಬದುಕುವವನು ಮೂರ್ಖ, ಶತಮೂರ್ಖ ಅಂತಲೇ ಹೇಳ್ತೀವಲ್ಲ ಆ ರೀತಿ. ಎಷ್ಟಿದ್ರು ನಮಗೆ ಬೇಕಾದಷ್ಟು ನಾವು ಅರ್ನ್ ಮಾಡ್ಕೋಬೇಕು, ನಾವು ಸಂಪಾದಿಸ್ಕೋಬೇಕು, ಖರ್ಚು ಕೂಡ ಮಾಡ್ಕೋಬೇಕು. ಎಕ್ಸ್ಟ್ರಾ ಇದ್ದರೆ ಸೇವಿಂಗ್ಸ್ ಇರಲಿ, ಸೇವಿಂಗ್ಸ್ ಮಾಡಬೇಡಿ ಅಂತ ಹೇಳೋದಲ್ಲ ಇದರ ಉದ್ದೇಶ, ಸೇವಿಂಗ್ಸ್ ಇರಲಿ. ಆದರೆ ನಾವು ಸಿಕ್ಕಾಪಟ್ಟೆ ಸೇವಿಂಗ್ಸ್ ಮಾಡಿಕೊಂಡು ನಾವು ಅನುಭವಿಸದೆ ಇಲ್ಲ, ನಾವು ದುಡ್ಡು ಮಾಡಿಟ್ಮೇಲೆ ಲೈಫಲ್ಲಿ ಒಬ್ಬನಿಗೆ ಚೆನ್ನಾಗಿರುವಂಥ ಒಂದು ಮನೆ ಬೇಕು, ಜೊತೆಗೆ ಓಡಾಡ್ಲಿಕ್ಕೆ ಒಂದು ಒಳ್ಳೆಯ ಒಂದು ಫ್ಯೂಚರ್ ಇರುವಂಥ ಒಂದು ಕಾರು ಬೇಕು. ಇದು ಏನೂ ಇಲ್ಲದೆ ಒಬ್ಬನಲ್ಲಿ ಅಕೌಂಟಲ್ಲಿ ಒಂದು 50 ಲಕ್ಷ ರೂಪಾಯಿ ದುಡ್ಡು ಅಕೌಂಟಲ್ಲಿ ಇಟ್ಟು ಅವನು ಹೋಗೋದು 1.5 ಲಕ್ಷ ರೂಪಾಯಿ ಇದು ಹಳೆಯ ಆಲ್ಟೋ ಕಾರಲ್ಲಿ. ಅವನು ಇವತ್ತೋ ನಾಳೆನೋ ಸತ್ತೋಗ್ತಾನೆ. ಅವನು ಸತ್ತೋಗುವಂಥದ್ದು ಸಾಮಾನ್ಯ, ಅಂದರೆ ಕಡ್ಡಾಯ ಅದು. ಯಾರೇ ಬದುಕಿದವನು, ಈ ಭೂಮಿಯಲ್ಲಿ ಬದುಕಿದವನು ಸತ್ತೋಗುವಂಥ 100% ಸತ್ತು ಹೋಗೇ ಹೋಗ್ತಾನೆ. ಅಂಥದ್ರಲ್ಲಿ ಅದನ್ನು ಬಿಟ್ಟು ನಾಳೆ ಬದುಕ್ತೀವೋ ಇಲ್ವೋ ಅಂತ ಹೇಳೋದನ್ನು ನಮಗೆ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಅಕೌಂಟಲ್ಲಿ 50 ಲಕ್ಷ ರೂಪಾಯಿ ಇಟ್ಬಿಡೋದು, ನಾವು ಅನುಭವಿಸ್ಲಿಕ್ಕೆ ಇಲ್ಲ. ನಾವು ಹೋಗೋದು ಸರ್ಕಾರಿ ಬಸ್ಸಲ್ಲಿ, ಎಲ್ಲಾದರೂ ದೂರ ಹೋಗ್ಬೇಕಂದ್ರೆ, ಎಲ್ಲಾದರೂ ಫಂಕ್ಷನಿಗೆ ಹೋಗ್ಬೇಕಂದ್ರೆ ಒಂದು ಮರ್ಯಾದೆಗೋಸ್ಕರ ಒಂದು ಆಲ್ಟೋ ಕಾರು ಒಂದು 1.5 ಲಕ್ಷ ರೂಪಾಯಿ, ಇದು ಹಳೆಯದು, ಹಳೆಯ ಅಂದರೆ ಕಡಿಮೆಯಲ್ಲಿ ಆಗಬೇಕು. ನಮ್ಮ ಜೀವನ ಶೈಲಿ ಇದು ಎಲ್ಲ ವೇಸ್ಟ್ ಆಯ್ತಾ. ನಾವು ಏನೇ ಇದ್ರೂ ನಾವು ದುಡಿಬೇಕು, ನಾವು ತಿನ್ನಬೇಕು, ನಾವು ಬಿಂದಾಸ್ ಆಗಿರಬೇಕು. ಉಳಿದಿರೋ ದುಡ್ಡಲ್ಲಿ ನಾಳೆಗೆ ಏನಾದರೂ ಸೇವಿಂಗ್ಸ್ ಅಂತ ಹೇಳಿ ಇಟ್ಕೊಳ್ಳೋಣ, ಇಲ್ಲಾಂದ್ರೆ ಏನಾದರೂ ಒಂದು ಸೈಟ್ ತಗೊಂಡು ಒಂದು ಇನ್ಕಮ್ ದಾರಿ ಮಾಡ್ಕೊಳ್ಳೋಣ, ಒಂದು ಸಂಪಾದನೆಗಿರುವಂತಹ ಒಂದು ದಾರಿ ಮಾಡ್ಕೊಳ್ಳೋಣ. ಕೃಷಿ ಆಗಿರ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಗಿರ್ಬೋದು, ಈ ರೀತಿ ಏನಾದರೂ ಒಂದು ಇನ್ಕಮ್ ಬರ್ತಾ ಇರಬೇಕು, ಬಿಂದಾಸ್ ಆಗಿರಬೇಕು. ಅದು ಬಿಟ್ಟು ಯಾರಿಗೋ ಮಕ್ಕಳಿಗೆ ಇಲ್ಲಾಂದ್ರೆ ಯಾರಿಗೋ ಯಾರ್ದೋ ಪಾಲಾಗುವಂಥ ಆ ಆಸ್ತಿಯನ್ನು ತೆಗೆದಿಟ್ಟು ನಾಳೆ ನಾವು ಮೋಸ ಹೋಗೋದಕ್ಕಿಂತ ನಾವು ಅನುಭವಿಸೋದು ಒಳ್ಳೇದಲ್ವ? ನಿಮ್ಮ ಅಭಿಪ್ರಾಯ ತಿಳಿಸ್ಲಿಕ್ಕೆ ಮರಿಬೇಡಿ. ಹಲೋ, ಅಂದರೆ ಆನ್ಲೈನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ಕ್ಯಾಮ್ ನಡೀತಾ ಇದೆ, ಜಾಗ್ರತೆ ಮಾಡ್ಕೊಳ್ಳುವಂಥದ್ದು ತುಂಬ ಅವಶ್ಯಕವಾಗಿರುತ್ತೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆನ್ಲೈನ್ ಸ್ಕ್ಯಾಮ್ಗೆ ಬಲಿ ಆಗ್ತಾ ಇದ್ದೇವೆ. ಆದ ಕಾರಣ ಆನ್ಲೈನ್ ಸ್ಕ್ಯಾಮ್ಗೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕಂದರೆ ನಾವು ಅಕೌಂಟಲ್ಲಿ ದುಡ್ಡು ಇಟ್ಟರೆ ಮಾತ್ರ ಅಲ್ವಾ ನಾವು ಆನ್ಲೈನ್ ಸ್ಕ್ಯಾಮ್ಗೆ ಬಲಿಯಾಗುವಂಥದ್ದು. ಹೆಚ್ಚು ಲೆಕ್ಕಕ್ಕಿಂತ ಹೆಚ್ಚಿನ ದುಡ್ಡನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಾಂದರೆ ದುಡ್ಡು ಇಟ್ಕೋಬೋದು. ಯಾವ ರೀತಿ ಅಂದರೆ, ಒಂದು ಅಕೌಂಟ್, ಆ ಅಕೌಂಟಿಗೆ ಜಸ್ಟ್ ಕೀಪ್ಯಾಡಲ್ಲಿರುವಂಥ ಒಂದು ಮೊಬೈಲ್, ಆ ನಂಬರ್ ಜಸ್ಟ್ ಒಂದು ಅಕೌಂಟ್ಗೋಸ್ಕರ ಮಾತ್ರ ಯೂಸ್ ಮಾಡೋದು. ವಾಟ್ಸಪ್ ಇರಲಿ, ಫೇಸ್ಬುಕ್, ಯಾವುದಕ್ಕೂ ಅದನ್ನು ಲಿಂಕ್ ಮಾಡಬೇಡಿ. ಆ ರೀತಿ ಏನಾದರೂ ಒಂದು ಮಾಡಿ ಅಕೌಂಟನ್ನು ಯೂಸ್ ಮಾಡೋದಿದ್ರೆ ಸೇವಿಂಗ್ಸ್ಗಿಂತಲೇ ಸಪ್ರೇಟ್, ಇಲ್ಲಾಂದರೆ ಫಿಕ್ಸ್ಡ್ ಆ ರೀತಿ ಏನಾದರೂ ಹಾಕಬೇಡಿ. ಅದು ಬಿಟ್ಟು ಅಕೌಂಟಲ್ಲಿ ದುಡ್ಡು ಇಟ್ಕೊಂಡು ಸುಮ್ಮನೆ ಯಾರ್ಯಾರ್ದೋ ಪಾಲಾಗೋದು ಬೇಡ. ನೀವೇನಾದರೂ ಈ ರೀತಿ ಮೋಸ ಹೋಗಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.